ಬಂದಿದೆ. ಇದನ್ನು ಕೇವಲ ನಿಮ್ಮ ನಳಕ್ಕೆ ಹಾಕಿದರೆ ಸಾಕು, ಡಿಗ್ರಿ ಸೆಲ್ಸಿಯಸ್ ತೋರಿಸುತ್ತಾ ಬಿಸಿ ನೀರು ಕಾಯುತ್ತವೆ. ಇದನ್ನು ಕಿಚನ್, ಸಿಂಕ್, ಶಾವರ್ನಲ್ಲಿಯೂ ಸಹ ಹಾಕಬಹುದು. ಇದು 60 ಡಿಗ್ರಿ ಸೆಲ್ಸಿಯಸ್ ವರೆಗೂ ನೀರು ಕಾಯಿಸುತ್ತದೆ. ಇದರ ಬೆಲೆ ಕಡಿಮೆ ಇದೆ. ಇದನ್ನು ಖರೀದಿಸಲು ಲಿಂಕ್ ಅಂತ ಕಮೆಂಟ್ ಮಾಡಿ, ಲಿಂಕ್ ಕೊಡುತ್ತೇವೆ. ಈ ಬಿಸಿ ನೀರು ಬರುವ ಹೊಸ ಐಟಂ ಮಾರುಕಟ್ಟೆಗೆ ಬಂದಿದೆ. ಇದನ್ನು ಕೇವಲ ನಿಮ್ಮ ನಳಕ್ಕೆ ಹಾಕಿದರೆ ಸಾಕು, ಡಿಗ್ರಿ ಸೆಲ್ಸಿಯಸ್
ಇಲ್ಲಿ ನೋಡಿ ಇಲ್ಲಿ. ಇಲ್ಲಿ ನೋಡಿ, ಇಲ್ಲಿ ಲಿಂಕ್ ಅಂತ ಕಳಿಸಿ ನಾನು ಡೀಟೇಲ್ಸ್ ಹೇಳ್ತೀನಿ ಅಂತ ಹೇಳಿದ್ದಾನೆ. ಹಾಂ, ಈ ಪಾಪ ಎಷ್ಟೋ ಜನ ಈ ಇದರಲ್ಲೆಲ್ಲ ಬರೀ ಸುಳ್ಳು ನನ್ನ ಮಕ್ಕಳಿವು. ಆ ಯೂಟ್ಯೂಬಲ್ಲಿ ಇದರಲ್ಲೆಲ್ಲ ಇವರಿಗೆ ವ್ಯೂಸ್ ಬರಬೇಕು, ಸಬ್ಸ್ಕ್ರೈಬ್ ಬೇಕು ಅಂತೇಳಿ ಇಲ್ಲಿ ಇಲ್ಲದ್ದು ಬೋಗಿ ಡೋಂಗಿ ಬಿಡೋ ನನ್ನ ಮಕ್ಕಳಿಗೂ. ಇಲ್ಲಿ ನೋಡಿ, ಲಿಂಕ್ ಅಂತ ಕೇಳಿದ್ದಾರೆ ನೋಡಿ. ಲಿಂಕ್ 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 ನಮಗೂ ಬೇಕು ಲಿಂಕ್. ಪಾಪ ಎಷ್ಟು ಜನ ಇವರೆಲ್ಲ ಈ ನನ್ನ ಮಕ್ಕಳಿಗೆ ಸುಮ್ಮನೆ ಅದು ಸುಳ್ಳು ಹೇಳೋದಕ್ಕೆ ಇವು ಎಲ್ಲರೂ ಕಳ್ಸೋದತ್ತೆ. ಏನು ನನ್ನ ಮಕ್ಕಳು ಅಂದರೆ ಬಾ ಬಾ ಬಾ, ದೊಡ್ಡ ಹರಾಮಿಗಳಾಗ್ಬಿಟ್ಟಿದ್ದಾರೆ ಇವರೆಲ್ಲ. ಥೂ, ನಾಚಿಕೆಟ್ಟ ನನ್ನ ಮಕ್ಕಳ. ಗೊತ್ತಿದ್ದರೆ ಗೊತ್ತಿದ್ದು ಹಾಕಿ, ಸುಳ್ಳು ಸುಳ್ಳು ವಿಷಯ ಯಾಕೋ ಹಾಕ್ತೀರಾ? ಇಲ್ಲಿ ನೋಡಿ, ಇಲ್ಲಿ ಅಣ್ಣ ಎಷ್ಟು ಬೆಲೆ ಎದುರುದು ಅಂತ. ಪಾಪ ಎಲ್ಲ ಏನು ಮೋಸ, ಸುಳ್ಳು, ದಗಲ್ಬಾಜಿ. ಥೂ.